BJP ರಾಜ್ಯಾಧ್ಯಕ್ಷ BY Vijendra ನೇತೃತ್ವದಲ್ಲಿ ಬೀದರಿಂದಲೇ ಏನು waqf ಹೋರಾಟ ಈಗಾಗಲೇ ಒಂದು ಕ್ಷಣಗಣನೆ ಆರಂಭ ಆಗಿದೆ ಅಂತ ಹೇಳ್ಬೋದು. ಬೀದರ್ನ ಗಾಂಧಿಗಂಜ್ನಲ್ಲಿ ಏನು ಈಗಾಗಲೇ ವಿಶೇಷ ಪೂಜೆಯನ್ನು ಸಲ್ಲಿಸಿ ಬಸವೇಶ್ವರ ದೇವಸ್ಥಾನಕ್ಕೆ ಈ ಒಂದು ಹೋರಾಟ ಇಲ್ಲಿಂದೇ ಆರಂಭ ಮಾಡ್ತಾರೆ ಅಂತ ಹೇಳ್ಬೋದು. ಒಂದು ಬಹಿರಂಗ ಸಭೆ ನಡೆಸುವ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಏನದಂದ್ರೆ ಈಗಾಗಲೇ BJP ಒಂದೇನಂದ್ರೆ waqf ಹೋರಾಟ ಹಮ್ಮಿಕೊಂಡಿದೆ. ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ ಈ ಒಂದು ಹೋರಾಟಕ್ಕೆ ಏನದಂದ್ರೆ ಈಗಾಗಲೇ ಕ್ಷಣಗಣನೆ ಆರಂಭ ಆಗಿದೆ. ನೋಡ್ಬೋದು, ಜಿಲ್ಲಾಧ್ಯಕ್ಷರು ಸೇರಿದಂತೆ ಪ್ರಮುಖರನ್ನ ಸಿದ್ಧತೆ ಈಗಾಗಲೇ ಅಂದ್ರೆ ಪ್ರತಿಯೊಂದು ಸಿದ್ಧತೆ ಪರಿಶೀಲನೆ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನು ಈಗಾಗಲೇ ಸಾಕಷ್ಟು ಕುತೂಹಲ ಕೆರಳಿಸಿರುವ ರಾಜ್ಯ ಸರ್ಕಾರದ waqf ನಡೆ ಏನದಂದ್ರೆ BJP ಇವತ್ತು ಸಾಕಷ್ಟೊಂದು ತೀವ್ರ ಸ್ವರೂಪದಾಗ ಏನದ ಹೋರಾಟ ಹಮ್ಮಿಕೊಂಡಿದೆ ಅಂತ ಹೇಳ್ಬೋದು. ರಾಜ್ಯದ ವಿವಿಧ ಮಾಜಿ ಸಚಿವರು, ಶಾಸಕರು, ಪಕ್ಷದ ಮುಖಂಡರು ಏನನ್ನ ಆಗಮಿಸ್ತಾ ಇದ್ದಾರೆ. ಸರ್, ಟೋಟಲಿ ಏನು ರಾಜ್ಯದ ಸೇರಿದ ಯಾರ್ಯಾರು ಬರ್ತಾರೆ ಸರ್ ಇವತ್ತು?
ಇವತ್ತು bidar ನಗರಕ್ಕೆ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದ ತಂಡದಲ್ಲಿ ನಮ್ಮ ಮಾಜಿ ಸಚಿವರು ಹಾಲಿ ಶಾಸಕರಾದ ಭೈರತಿ ಬಸವರಾಜ್ ಅವರು, ಶಾಸಕರಾದ ಜನಾರ್ದನ್ ರೆಡ್ಡಿ ಅವರು, ಮಾಜಿ ಸಚಿವರಾದ ಶ್ರೀರಾಮುಲು ಅವರು, ಜೊತೆಯಲ್ಲಿ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಬೆಂಗಳೂರು ಮಲ್ಲೇಶ್ವರಂ ಕ್ಷೇತ್ರದ ಶಾಸಕರಾದ ಡಾಕ್ಟರ್ CS Ashwath Narayan ಅವರು, ಪಿ ರಾಜು ಅವರು, ಶರಣು ತಳ್ಳಿಕೇರಿ ಅವರು, ರುದ್ರೇಶ್ ಅವರು, ರೇಣುಕಾಚಾರ್ಯ ಅವರು, ಈ ರೀತಿ ರಾಜ್ಯದ ಒಂದು ದೊಡ್ಡ ಬೃಹತ್ ತಂಡನೇ ಇವತ್ತು bidar ನಗರಕ್ಕೆ ಆಗಮಿಸ್ತಾ ಇದೆ. ಇವತ್ತು bidar ನಗರದಲ್ಲಿ ಬಸವೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವಂಥ ಮುಖಾಂತರ ಇಲ್ಲಿ ಗಾಂಧಿಗಂಜ್ನಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿ, ಇಲ್ಲಿಂದ ಪಾದಯಾತ್ರೆಯಲ್ಲಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅಲ್ಲಿ ಒಂದು ಮನವಿಯನ್ನು ಸಲ್ಲಿಸಿ, ತದನಂತರ ನಮ್ಮ ಜಿಲ್ಲೆಯಲ್ಲಿ ಈ ಒಂದು ವಕ್ಫ್ನಿಂದ ಸಂಪೂರ್ಣ ಗ್ರಾಮಕ್ಕೆ ಗ್ರಾಮ ಹೋಗಿರುವಂಥ ಧರ್ಮಾಪುರ ಮತ್ತು ಚಟ್ನಳ್ಳಿ ಎರಡೂ ಗ್ರಾಮದ ರೈತರು ಚಟ್ನಳ್ಳಿಯಲ್ಲಿ ಸೇರ್ತಾ ಇದ್ದಾರೆ. ಅಲ್ಲಿ ರೈತರೊಂದಿಗೆ ಸಂವಾದವನ್ನು ಮಾಡಿ ಅವರ ಸಮಸ್ಯೆಗಳನ್ನು ಆಲಿಸಿ ಮುಂದೆ ಬರುವಂಥ ಬೆಳಗಾವಿ ವಿಧಾನಸಭೆ ಅಧಿವೇಶನದಲ್ಲಿ ನಮ್ಮದೆಲ್ಲ ಶಾಸಕರು, ನಮ್ಮ ವಿರೋಧ ಪಕ್ಷ ನಾಯಕರು ಈ ವಿಷಯವನ್ನು ಹೋರಾಟ ಮಾಡೋದಕ್ಕೋಸ್ಕರ ಈ ಒಂದು ಅಧ್ಯಯನಕ್ಕಾಗಿ ಇವತ್ತು ಈ ತಂಡ ಇಲ್ಲಿ ಬರ್ತಾ ಇದೆ. ಸರ್ಕಾರ ಗಮನಕ್ಕೆ ಕೂಡ ಸೆಳೀತಾ ಇದ್ದೀವಿ.
ಸರ್, ಸಾಕಷ್ಟು ಒಂದು ಈಗಾಗಲೇ ಒಂದು ಯತ್ನಾಳ ಬಣ ಹಿಂಗೆ ಬಣಗಳಾಗಿವೆ, ಅದರಿಂದ ಹೊಡೆತ ಏನಾಗ್ತದೆ ಸರ್?
ಅದರಿಂದ ಯಾವುದೇ ಹೊಡೆತ ಇಲ್ಲ. ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮರಿದ್ದರೆ ಅವ್ರ ಮಧ್ಯದಲ್ಲಿ ಜಗಳ ಇರ್ತದೆ. ಇದು ನಮ್ಮದು ಒಂದು ದೊಡ್ಡ ದೊಡ್ಡ ಕುಟುಂಬ ಇದೆ. ನಮ್ಮ ಹೈಕಮಾಂಡ್ನವ್ರು ಎಲ್ಲ ಗಮನಿಸ್ತಾ ಇದ್ದಾರೆ. ಅದನ್ನೆಲ್ಲ ಸರಿಪಡಿಸುವಂಥ ಶಕ್ತಿ ನಮ್ಮ ಹೈಕಮಾಂಡ್ಗಿದೆ.
13,000 ಭೂಮಿ ಹೋಗಿದೆ ಬೀದರಲ್ಲಿ, ಏನ್ ಹೇಳ್ತೀರಿ waqf? 13,000 ಹೋಗಿದೆ.
13 ಇಂಚು ಭೂಮಿನೂ ಬಿಡಲ್ಲ. ಇವತ್ತು ಅದರ ಶಂಖನಾದ ಏನದಂದ್ರೆ bidar ಗಾಂಧಿಗಂಜಲಿಂದ ಪ್ರಾರಂಭ ಐತೆ. ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ನಮ್ಮ ರೈತರ ಭೂಮಿ, ಯಾರದೇ ಭೂಮಿ ಇರಲಿ, ವಕ್ಫ್ಗೆ 13 ಇಂಚು ಭೂಮಿ ಬಿಡಲ್ಲ ಅಂತ ಹೋರಾಟ ಇದೆ.
ಸರ್, ಏನ್ ಹೇಳ್ತೀರಿ ಟೋಟಲಿ ಗೊತ್ತೇನದಂದ್ರೆ ಹೋರಾಟ ಆರಂಭ ಆಗ್ತಾ ಇದೆ, ಕ್ಷಣಗಣನೆ ಆರಂಭ ಆಗಿದೆ.
ನಮ್ಮ ರಾಜ್ಯಾಧ್ಯಕ್ಷರಾದ
ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ದೌರ್ಜನ್ಯ ಮಾಡ್ತಾ ಇದೆ, 13,000 ಭೂಮಿ ಹೋಗಿದೆ ಬೀದರಲ್ಲಿ.
ಕಾಂಗ್ರೆಸ್ ಸರ್ಕಾರ ಮಾಡ್ತಿರುವಂಥ ಈ ದೌರ್ಜನ್ಯದ ಫಲ ಇವತ್ತು ಕೊಡೋದಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರು ಗಾಂಧಿಗಂಜಿನ ಈ ಬಸವಣ್ಣನ ಕ್ರಾಂತಿ ಭೂಮಿ ಬಸವ ಕಲ್ಯಾಣದ ಈ ಒಂದು ಕಲ್ಯಾಣ karnataka ಭಾಗದಿಂದ ಬೀದರ್ನಿಂದ ಪ್ರಾರಂಭ ಮಾಡ್ತಿರುವಂಥ ಹೋರಾಟ ಇವತ್ತು ಇಡೀ ರಾಜ್ಯದಂಥ ಸುತ್ತಿ ಇಡೀ ರಾಜ್ಯದಲ್ಲಿ ಹೊಸ ಒಂದು ಕಾಂಗ್ರೆಸ್ನ ಕಡೆಗಾಣದ ಒಂದು ಕಡೆ ಕಾಲದ ಬುನಾದಿ ಇಲ್ಲಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾರೆ.
BJP ರಾಜ್ಯಾಧ್ಯಕ್ಷ BY Vijendra ನೇತೃತ್ವದಲ್ಲಿ ಬೀದರಿಂದಲೇ ಏನು waqf ಹೋರಾಟ ಈಗಾಗಲೇ ಒಂದು ಕ್ಷಣಗಣನೆ ಆರಂಭ ಆಗ್ಯದ ಅಂತ ಹೇಳ್ಬೋದು. ಬೀದರ್ನ ಗಾಂಧಿಗಂಜ್ನಲ್ಲಿ ಏನು ಈಗಾಗಲೇ ವಿಶೇಷ ಪೂಜೆಯನ್ನು ಸಲ್ಲಿಸಿ ಬಸವೇಶ್ವರ ದೇವಸ್ಥಾನಕ್ಕೆ ಈ ಒಂದು ಹೋರಾಟ ಇಲ್ಲಿಂದೇ ಆರಂಭ ಮಾಡ್ತಾರೆ ಅಂತ ಹೇಳ್ಬೋದು. ಒಂದು ಬಹಿರಂಗ ಸಭೆ ನಡೆಸುವ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಏನದಂದ್ರೆ ಈಗಾಗಲೇ BJP ಒಂದೇನಂದ್ರೆ waqf ಹೋರಾಟ ಹಮ್ಮಿಕೊಂಡಿದೆ. ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ ಈ ಒಂದು ಹೋರಾಟಕ್ಕೆ ಏನದಂದ್ರೆ ಈಗಾಗಲೇ ಕ್ಷಣಗಣನೆ ಆರಂಭ ಆಗಿದೆ. ನೋಡ್ಬೋದು, ಜಿಲ್ಲಾಧ್ಯಕ್ಷರು ಸೇರಿದಂತೆ ಪ್ರಮುಖರನ್ನ ಸಿದ್ಧತೆ ಈಗಾಗಲೇ ಅಂದ್ರೆ ಪ್ರತಿಯೊಂದು ಸಿದ್ಧತೆ ಪರಿಶೀಲನೆ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನು ಈಗಾಗಲೇ ಸಾಕಷ್ಟು ಕುತೂಹಲ ಕೆರಳಿಸಿರುವ ರಾಜ್ಯ ಸರ್ಕಾರದ waqf ನಡೆ ಏನದಂದ್ರೆ BJP ಇವತ್ತು ಸಾಕಷ್ಟೊಂದು ತೀವ್ರ ಸ್ವರೂಪದಾಗ ಏನದ ಹೋರಾಟ ಹಮ್ಮಿಕೊಂಡಿದೆ ಅಂತ ಹೇಳ್ಬೋದು. ರಾಜ್ಯದ ವಿವಿಧ ಮಾಜಿ ಸಚಿವರು, ಶಾಸಕರು, ಪಕ್ಷದ ಮುಖಂಡರು ಏನನ್ನ ಆಗಮಿಸ್ತಾ ಇದ್ದಾರೆ. ಸರ್, ಟೋಟಲಿ ಏನು ರಾಜ್ಯದ ಸೇರಿದ ಯಾರ್ಯಾರು ಬರ್ತಾರೆ ಸರ್ ಇವತ್ತು?
ಇವತ್ತು bidar ನಗರಕ್ಕೆ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವ ತಂಡದಲ್ಲಿ ನಮ್ಮ ಮಾಜಿ ಸಚಿವರು ಹಾಲಿ ಶಾಸಕರಾದ ಭೈರತಿ ಬಸವರಾಜ್ ಅವರು, ಶಾಸಕರಾದ ಜನಾರ್ದನ್ ರೆಡ್ಡಿ ಅವರು, ಮಾಜಿ ಸಚಿವರಾದ ಶ್ರೀರಾಮುಲು ಅವರು, ಜೊತೆಯಲ್ಲಿ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಬೆಂಗಳೂರು ಮಲ್ಲೇಶ್ವರಂ ಕ್ಷೇತ್ರದ ಶಾಸಕರಾದ ಡಾಕ್ಟರ್ CS Ashwath Narayan ಅವರು, ಪಿ ರಾಜು ಅವರು, ಶರಣು ತಳ್ಳಿಕೇರಿ ಅವರು, ರುದ್ರೇಶ್ ಅವರು, ರೇಣುಕಾಚಾರ್ಯ ಅವರು, ಈ ರೀತಿ ರಾಜ್ಯದ ಒಂದು ದೊಡ್ಡ ಬೃಹತ್ ತಂಡನೇ ಇವತ್ತು bidar ನಗರಕ್ಕೆ ಆಗಮಿಸ್ತಾ ಇದೆ. ಇವತ್ತು bidar ನಗರದಲ್ಲಿ ಬಸವೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವಂಥ ಮುಖಾಂತರ ಇಲ್ಲಿ ಗಾಂಧಿಗಂಜ್ನಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿ, ಇಲ್ಲಿಂದ ಪಾದಯಾತ್ರೆಯಲ್ಲಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅಲ್ಲಿ ಒಂದು ಮನವಿಯನ್ನು ಸಲ್ಲಿಸಿ, ತದನಂತರ ನಮ್ಮ ಜಿಲ್ಲೆಯಲ್ಲಿ ಈ ಒಂದು ವಕ್ಫ್ನಿಂದ ಸಂಪೂರ್ಣ ಗ್ರಾಮಕ್ಕೆ ಗ್ರಾಮ ಹೋಗಿರುವಂಥ ಧರ್ಮಾಪುರ ಮತ್ತು ಚಟ್ನಳ್ಳಿ ಎರಡೂ ಗ್ರಾಮದ ರೈತರು ಚಟ್ನಳ್ಳಿಯಲ್ಲಿ ಸೇರ್ತಾ ಇದ್ದಾರೆ. ಅಲ್ಲಿ ರೈತರೊಂದಿಗೆ ಸಂವಾದವನ್ನು ಮಾಡಿ ಅವರ ಸಮಸ್ಯೆಗಳನ್ನು ಆಲಿಸಿ ಮುಂದೆ ಬರುವಂಥ ಬೆಳಗಾವಿ ವಿಧಾನಸಭೆ ಅಧಿವೇಶನದಲ್ಲಿ ನಮ್ಮದೆಲ್ಲ ಶಾಸಕರು, ನಮ್ಮ ವಿರೋಧ ಪಕ್ಷ ನಾಯಕರು ಈ ವಿಷಯವನ್ನು ಹೋರಾಟ ಮಾಡೋದಕ್ಕೋಸ್ಕರ ಈ ಒಂದು ಅಧ್ಯಯನಕ್ಕಾಗಿ ಇವತ್ತು ಈ ತಂಡ ಇಲ್ಲಿ ಬರ್ತಾ ಇದೆ. ಸರ್ಕಾರ ಗಮನಕ್ಕೆ ಕೂಡ ಸೆಳೀತಾ ಇದ್ದೀವಿ.
ಸರ್, ಸಾಕಷ್ಟು ಒಂದು ಈಗಾಗಲೇ ಒಂದು ಯತ್ನಾಳ ಬಣ ಹಿಂಗೆ ಬಣಗಳಾಗಿವೆ, ಅದರಿಂದ ಹೊಡೆತ ಏನಾಗ್ತದೆ ಸರ್?
ಅದರಿಂದ ಯಾವುದೇ ಹೊಡೆತ ಇಲ್ಲ. ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮರಿದ್ದರೆ ಅವ್ರ ಮಧ್ಯದಲ್ಲಿ ಜಗಳ ಇರ್ತದೆ. ಇದು ನಮ್ಮದು ಒಂದು ದೊಡ್ಡ ದೊಡ್ಡ ಕುಟುಂಬ ಇದೆ. ನಮ್ಮ ಹೈಕಮಾಂಡ್ನವ್ರು ಎಲ್ಲ ಗಮನಿಸ್ತಾ ಇದ್ದಾರೆ. ಅದನ್ನೆಲ್ಲ ಸರಿಪಡಿಸುವಂಥ ಶಕ್ತಿ ನಮ್ಮ ಹೈಕಮಾಂಡ್ಗಿದೆ.
13,000 ಭೂಮಿ ಹೋಗಿದೆ ಬೀದರಲ್ಲಿ, ಏನ್ ಹೇಳ್ತೀರಿ waqf? 13,000 ಹೋಗಿದೆ,
13 ಇಂಚು ಭೂಮಿನೂ ಬಿಡಲ್ಲ. ಇವತ್ತು ಅದರ ಶಂಖನಾದ ಏನದಂದ್ರೆ bidar ಗಾಂಧಿಗಂಜಲಿಂದ ಪ್ರಾರಂಭ ಐತೆ. ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ನಮ್ಮ ರೈತರ ಭೂಮಿ, ಯಾರದೇ ಭೂಮಿ ಇರಲಿ, ವಕ್ಫ್ಗೆ 13 ಇಂಚು ಭೂಮಿ ಬಿಡಲ್ಲ ಅಂತ ಹೋರಾಟ ಇದೆ.
ಸರ್, ಏನ್ ಹೇಳ್ತೀರಿ ಟೋಟಲಿ ಗೊತ್ತೇನದಂದ್ರೆ ಹೋರಾಟ ಆರಂಭ ಆಗ್ತಾ ಇದೆ, ಕ್ಷಣಗಣನೆ ಆರಂಭ ಆಗಿದೆ.
ನಮ್ಮ ರಾಜ್ಯಾಧ್ಯಕ್ಷರಾದ
ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ದೌರ್ಜನ್ಯ ಮಾಡ್ತಾ ಇದೆ, 13,000 ಭೂಮಿ ಹೋಗಿದೆ ಬೀದರಲ್ಲಿ.
ಕಾಂಗ್ರೆಸ್ ಸರ್ಕಾರ ಮಾಡ್ತಿರುವಂಥ ಈ ದೌರ್ಜನ್ಯದ ಫಲ ಇವತ್ತು ಕೊಡೋದಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರು ಗಾಂಧಿಗಂಜಿನ ಈ ಬಸವಣ್ಣನ ಕ್ರಾಂತಿ ಭೂಮಿ ಬಸವ ಕಲ್ಯಾಣದ ಈ ಒಂದು ಕಲ್ಯಾಣ karnataka ಭಾಗದಿಂದ ಬೀದರ್ನಿಂದ ಪ್ರಾರಂಭ ಮಾಡ್ತಿರುವಂಥ ಹೋರಾಟ ಇವತ್ತು ಇಡೀ ರಾಜ್ಯದಂಥ ಸುತ್ತಿ ಇಡೀ ರಾಜ್ಯದಲ್ಲಿ ಹೊಸ ಒಂದು ಕಾಂಗ್ರೆಸ್ನ ಕಡೆಗಾಣದ ಒಂದು ಕಡೆ ಕಾಲದ ಬುನಾದಿ ಇಲ್ಲಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾರೆ.
BJP ರಾಜ್ಯಾಧ್ಯಕ್ಷ BY Vijendra ನೇತೃತ್ವದಲ್ಲಿ ಬೀದರಿಂದಲೇ ಏನು waqf ಹೋರಾಟ ಈಗಾಗಲೇ ಒಂದು ಕ್ಷಣಗಣನೆ ಆರಂಭ ಆಗ್ಯದ ಅಂತ ಹೇಳ್ಬೋದು. ಬೀದರ್ನ ಗಾಂಧಿಗಂಜ್ನಲ್ಲಿ ಏನು ಈಗಾಗಲೇ ವಿಶೇಷ ಪೂಜೆಯನ್ನು ಸಲ್ಲಿಸಿ ಬಸವೇಶ್ವರ ದೇವಸ್ಥಾನಕ್ಕೆ ಈ ಒಂದು ಹೋರಾಟ ಇಲ್ಲಿಂದೇ ಆರಂಭ ಮಾಡ್ತಾರೆ ಅಂತ ಹೇಳ್ಬೋದು. ಒಂದು ಬಹಿರಂಗ ಸಭೆ ನಡೆಸುವ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಏನದಂದ್ರೆ ಈಗಾಗಲೇ BJP ಒಂದೇನಂದ್ರೆ waqf ಹೋರಾಟ ಹಮ್ಮಿಕೊಂಡಿದೆ. ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ ಈ ಒಂದು ಹೋರಾಟಕ್ಕೆ ಏನದಂದ್ರೆ ಈಗಾಗಲೇ ಕ್ಷಣಗಣನೆ ಆರಂಭ ಆಗಿದೆ. ನೋಡ್ಬೋದು, ಜಿಲ್ಲಾಧ್ಯಕ್ಷರು ಸೇರಿದಂತೆ ಪ್ರಮುಖರನ್ನ ಸಿದ್ಧತೆ ಈಗಾಗಲೇ ಅಂದ್ರೆ ಪ್ರತಿಯೊಂದು ಸಿದ್ಧತೆ ಪರಿಶೀಲನೆ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನು ಈಗಾಗಲೇ ಸಾಕಷ್ಟು ಕುತೂಹಲ ಕೆರಳಿಸಿರುವ ರಾಜ್ಯ ಸರ್ಕಾರದ waqf ನಡೆ ಏನದಂದ್ರೆ BJP ಇವತ್ತು ಸಾಕಷ್ಟೊಂದು ತೀವ್ರ ಸ್ವರೂಪದಾಗ ಏನದ ಹೋರಾಟ ಹಮ್ಮಿಕೊಂಡಿದೆ ಅಂತ ಹೇಳ್ಬೋದು. ರಾಜ್ಯದ ವಿವಿಧ ಮಾಜಿ ಸಚಿವರು, ಶಾಸಕರು, ಪಕ್ಷದ ಮುಖಂಡರು ಏನನ್ನ ಆಗಮಿಸ್ತಾ ಇದ್ದಾರೆ. ಸರ್, ಟೋಟಲಿ ಏನು ರಾಜ್ಯದ ಸೇರಿದ ಯಾರ್ಯಾರು ಬರ್ತಾರೆ ಸರ್ ಇವತ್ತು?
ಇವತ್ತು bidar ನಗರಕ್ಕೆ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವ ತಂಡದಲ್ಲಿ ನಮ್ಮ ಮಾಜಿ ಸಚಿವರು ಹಾಲಿ ಶಾಸಕರಾದ ಭೈರತಿ ಬಸವರಾಜ್ ಅವರು, ಶಾಸಕರಾದ ಜನಾರ್ದನ್ ರೆಡ್ಡಿ ಅವರು, ಮಾಜಿ ಸಚಿವರಾದ ಶ್ರೀರಾಮುಲು ಅವರು, ಜೊತೆಯಲ್ಲಿ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಬೆಂಗಳೂರು ಮಲ್ಲೇಶ್ವರಂ ಕ್ಷೇತ್ರದ ಶಾಸಕರಾದ ಡಾಕ್ಟರ್ CS Ashwath Narayan ಅವರು, ಪಿ ರಾಜು ಅವರು, ಶರಣು ತಳ್ಳಿಕೇರಿ ಅವರು, ರುದ್ರೇಶ್ ಅವರು, ರೇಣುಕಾಚಾರ್ಯ ಅವರು, ಈ ರೀತಿ ರಾಜ್ಯದ ಒಂದು ದೊಡ್ಡ ಬೃಹತ್ ತಂಡನೇ ಇವತ್ತು bidar ನಗರಕ್ಕೆ ಆಗಮಿಸ್ತಾ ಇದೆ. ಇವತ್ತು bidar ನಗರದಲ್ಲಿ ಬಸವೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವಂಥ ಮುಖಾಂತರ ಇಲ್ಲಿ ಗಾಂಧಿಗಂಜ್ನಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿ, ಇಲ್ಲಿಂದ ಪಾದಯಾತ್ರೆಯಲ್ಲಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅಲ್ಲಿ ಒಂದು ಮನವಿಯನ್ನು ಸಲ್ಲಿಸಿ, ತದನಂತರ ನಮ್ಮ ಜಿಲ್ಲೆಯಲ್ಲಿ ಈ ಒಂದು ವಕ್ಫ್ನಿಂದ ಸಂಪೂರ್ಣ ಗ್ರಾಮಕ್ಕೆ ಗ್ರಾಮ ಹೋಗಿರುವಂಥ ಧರ್ಮಾಪುರ ಮತ್ತು ಚಟ್ನಳ್ಳಿ ಎರಡೂ ಗ್ರಾಮದ ರೈತರು ಚಟ್ನಳ್ಳಿಯಲ್ಲಿ ಸೇರ್ತಾ ಇದ್ದಾರೆ. ಅಲ್ಲಿ ರೈತರೊಂದಿಗೆ ಸಂವಾದವನ್ನು ಮಾಡಿ ಅವರ ಸಮಸ್ಯೆಗಳನ್ನು ಆಲಿಸಿ ಮುಂದೆ ಬರುವಂಥ ಬೆಳಗಾವಿ ವಿಧಾನಸಭೆ ಅಧಿವೇಶನದಲ್ಲಿ ನಮ್ಮದೆಲ್ಲ ಶಾಸಕರು, ನಮ್ಮ ವಿರೋಧ ಪಕ್ಷ ನಾಯಕರು ಈ ವಿಷಯವನ್ನು ಹೋರಾಟ ಮಾಡೋದಕ್ಕೋಸ್ಕರ ಈ ಒಂದು ಅಧ್ಯಯನಕ್ಕಾಗಿ ಇವತ್ತು ಈ ತಂಡ ಇಲ್ಲಿ ಬರ್ತಾ ಇದೆ. ಸರ್ಕಾರ ಗಮನಕ್ಕೆ ಕೂಡ ಸೆಳೀತಾ ಇದ್ದೀವಿ.
ಸರ್, ಸಾಕಷ್ಟು ಒಂದು ಈಗಾಗಲೇ ಒಂದು ಯತ್ನಾಳ ಬಣ ಹಿಂಗೆ ಬಣಗಳಾಗಿವೆ, ಅದರಿಂದ ಹೊಡೆತ ಏನಾಗ್ತದೆ ಸರ್?
ಅದರಿಂದ ಯಾವುದೇ ಹೊಡೆತ ಇಲ್ಲ. ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮರಿದ್ದರೆ ಅವ್ರ ಮಧ್ಯದಲ್ಲಿ ಜಗಳ ಇರ್ತದೆ. ಇದು ನಮ್ಮದು ಒಂದು ದೊಡ್ಡ ದೊಡ್ಡ ಕುಟುಂಬ ಇದೆ. ನಮ್ಮ ಹೈಕಮಾಂಡ್ನವ್ರು ಎಲ್ಲ ಗಮನಿಸ್ತಾ ಇದ್ದಾರೆ. ಅದನ್ನೆಲ್ಲ ಸರಿಪಡಿಸುವಂಥ ಶಕ್ತಿ ನಮ್ಮ ಹೈಕಮಾಂಡ್ಗಿದೆ.
13,000 ಭೂಮಿ ಹೋಗಿದೆ ಬೀದರಲ್ಲಿ, ಏನ್ ಹೇಳ್ತೀರಿ waqf? 13,000 ಹೋಗಿದೆ.
13 ಇಂಚು ಭೂಮಿನೂ ಬಿಡಲ್ಲ. ಇವತ್ತು ಅದರ ಶಂಖನಾದ ಏನದಂದ್ರೆ bidar ಗಾಂಧಿಗಂಜಲಿಂದ ಪ್ರಾರಂಭ ಐತೆ. ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ನಮ್ಮ ರೈತರ ಭೂಮಿ, ಯಾರದೇ ಭೂಮಿ ಇರಲಿ, ವಕ್ಫ್ಗೆ 13 ಇಂಚು ಭೂಮಿ ಬಿಡಲ್ಲ ಅಂತ ಹೋರಾಟ ಇದೆ.
ಸರ್, ಏನ್ ಹೇಳ್ತೀರಿ ಟೋಟಲಿ ಗೊತ್ತೇನದಂದ್ರೆ ಹೋರಾಟ ಆರಂಭ ಆಗ್ತಾ ಇದೆ, ಕ್ಷಣಗಣನೆ ಆರಂಭ ಆಗಿದೆ.
ನಮ್ಮ ರಾಜ್ಯಾಧ್ಯಕ್ಷರಾದ
ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ದೌರ್ಜನ್ಯ ಮಾಡ್ತಾ ಇದೆ, 13,000 ಭೂಮಿ ಹೋಗಿದೆ ಬೀದರಲ್ಲಿ.
ಕಾಂಗ್ರೆಸ್ ಸರ್ಕಾರ ಮಾಡ್ತಿರುವಂಥ ಈ ದೌರ್ಜನ್ಯದ ಫಲ ಇವತ್ತು ಕೊಡೋದಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರು ಗಾಂಧಿಗಂಜಿನ ಈ ಬಸವಣ್ಣನ ಕ್ರಾಂತಿ ಭೂಮಿ ಬಸವ ಕಲ್ಯಾಣದ ಈ ಒಂದು ಕಲ್ಯಾಣ karnataka ಭಾಗದಿಂದ ಬೀದರ್ನಿಂದ ಪ್ರಾರಂಭ ಮಾಡ್ತಿರುವಂಥ ಹೋರಾಟ ಇವತ್ತು ಇಡೀ ರಾಜ್ಯದಂಥ ಸುತ್ತಿ ಇಡೀ ರಾಜ್ಯದಲ್ಲಿ ಹೊಸ ಒಂದು ಕಾಂಗ್ರೆಸ್ನ ಕಡೆಗಾಣದ ಒಂದು ಕಡೆ ಕಾಲದ ಬುನಾದಿ ಇಲ್ಲಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳ್ತೀವಿ.
ಸೊ ಇದು BJP ನಾಯಕರ ಮಾತಂತ ಹೇಳ್ಬೋದು. ಟೋಟಲಿ 13,000 ಭೂಮಿಯನ್ನು ಈಗಾಗಲೇ ವಕ್ಫಿಗೆ ಹೋಗಿದೆ. ಒಂದು 13 ಇಂಚ್ ಕೂಡ ಭೂಮಿ ನಾವು ಬಿಡಲ್ಲ. ಟೋಟಲಿ ರಾಜ್ಯ ಸರ್ಕಾರ ದುರಾಡಳಿತ ಸಾಕಷ್ಟಾಗಿದೆ, ಈ ಸರ್ಕಾರ ಕೊನೆಗಾಲ ಆರಂಭ ಆಗಿದೆ ಅಂತೇಳಿ BJP ನಾಯಕರು ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada, Bidar.